ಹಲೋ ವೀಕ್ಷಕರೇ, ತಮ್ಮೆಲ್ರಿಗೂ ನಮಸ್ಕಾರ. Ghataprabha ದಲ್ಲಿ ನಡೀತಾ ಇದೆ ಡಾಕ್ಟರ್ ಮುಜ್ಗಮ್ ಅವಾರ್ಡ್ಸ್ 2020. ಹೌದು, 15/2/2020ರಂದು ಸಾಯಂಕಾಲ 4 ಗಂಟೆಗೆ ಮುಜ್ಗಮ್ ಅವಾರ್ಡ್ಸ್ ನಡೀತಾ ಇದೆ. ಈ ಅವಾರ್ಡ್ಸ್ ಹೆಂಗ್ ಫಂಕ್ಷನ್ ಯಾವ ರೀತಿ ತಯಾರಿ ನಡೀತಾ ಇದೆ ಅಂದ್ರೆ, ಇದು ಈ ಮುಂದೆ ಫ್ಯೂಚರ್ ನಲ್ಲಿ ತುಂಬಾನೇ ದೊಡ್ಡದಾಗಿ ಬೆಳೆಯೋ ತರ ಕಾಣ್ತಾ ಇದೆ. ಇಡೀ karnataka ದಲ್ಲೆಲ್ಲ ಸತೀಶ್ ಸುಗರ್ಷ್ ಅವಾರ್ಡ್ಸ್ ಅಂತ ಏನಿದೆ ಅದೆಷ್ಟು ಹೆಸರು ಮಾಡಿದೆ, ಅದೇ ರೀತಿ ಹೆಸರು ಮಾಡೋ ತರ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂದ್ರೆ, Ghataprabha ದ ನವ ಯುವಕರು ಅಷ್ಟು ಕಷ್ಟಪಟ್ಟು ತಯಾರಿನ ನಡೆಸ್ತಾ ಇದ್ದಾರೆ, ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ ಹಾಗೂ ಜನರನ್ನ ತಮ್ಮತ್ತ ಸೆಳೆಯುವಂತಹ ಎಲ್ಲಾ ಕಸರತ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇನ್ನೇಕ್ ತಡ, ತಾವು ಕೂಡ ಬನ್ನಿ, ಮನರಂಜನೆಗೊಳ್ಳಿ. ಟಿಕೆಟ್ ಬೆಲೆ ಕೇವಲ 50 ರೂಪಾಯಿ ಮಾತ್ರ. 50 ರೂಪಾಯಿನ ಎಲ್ಲೆಲ್ಲೋ ಖರ್ಚು ಮಾಡಿ ಹಾಕ್ತೀವಿ, ಏನೇನೋ ಫಾಲ್ತು ಎಲ್ಲ. ಬಟ್ ಇಲ್ಲಿ 50 ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದ್ರೆ ಫುಲ್ ಪೈಸಾ ವಸೂಲ್ ಅನ್ನುವಂತಹ ಫುಲ್ ಆನ್ ಎಂಟರ್ಟೈನ್ಮೆಂಟ್ ನಿಮಗೆ ಸಿಗುತ್ತೆ. ನಿಮ್ ಎಂಟರ್ಟೈನ್ನ ಡಬಲ್ ಮಾಡೋದಕ್ಕೆ ಅಂತ ಆರ್ತಿ ಕುಲಕರ್ಣಿ ಅವರು, ಟಿಕ್ ಟಾಕ್ ಸ್ಟಾರ್ಸ್ ಆಗಿರುವಂತಹ ಮಲ್ಲು ಜಮಖಂಡಿ ಅಂಡ್ ಶಂಕರ್ ಅಂಬಿಗರ್ ಅವರು ಇಬ್ರು ಕೂಡ ಬರ್ತಾ ಇದ್ದಾರೆ. ಹಾಗಾದ್ರೆ ಇನ್ನೇಕ್ ತಡ, ಬನ್ನಿ ಟಿಕೆಟ್ಸ್ ನ ಖರೀದಿ ಮಾಡಿ ಅಂಡ್ ನಿಮ್ ಸೀಟ್ ನ ಬುಕ್ ಮಾಡ್ಕೊಳ್ಳಿ. ಇಲ್ಲಿ ಬರೋದ್ರಿಂದ ಇನ್ನೊಂದು ಉಪಯೋಗ ಏನಾಗುತ್ತೆ ಅಂದ್ರೆ, 1000ದಲ್ಲಿ 10 ಜನರಿಗೆ ಲಕ್ಕಿ ಡ್ರಾ ತರ ನಿಮ್ ಹೆಸರನ್ನ ಅನೌನ್ಸ್ ಮಾಡ್ತಾರೆ. ಆ ಅನೌನ್ಸ್ ಮಾಡಿರುವಾಗ ಆ ಹೆಸರು ನಿಮ್ದೇ ಯಾಕಾಗಿರ್ಬಾರ್ದು, ಆ ಅದೃಷ್ಟವಂತರು ನೀವೇ ಯಾಕಾಗಿರ್ಬಾರ್ದು? ಖಂಡಿತ ಆ 10 ಅದೃಷ್ಟಶಾಲಿಗಳಿಗೆ ಬೊಂಬಾಟ್ ಉಡುಗೊರೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಎಲ್ಲರೂ ಬಂದ್ಬಿಟ್ಟು ಈ ಫಂಕ್ಷನ್ ನ ಯಶಸ್ವಿಗೊಳಿಸಿ. ಅಂಡ್ ನಿಮ್ಗೆಲ್ಲ ಗೊತ್ತಿದೆ ತಾನೇ ಟಿಕೆಟ್ಸ್ ಎಲ್ಲಿ ಸಿಗುತ್ತೆ ಅಂತ. ಅನ್ನಪೂರ್ಣೇಶ್ವರಿ ಜ್ಯುವೆಲರ್ಸ್ ಹಾಗೂ ಮಟಗಾರ್ ಏಜೆನ್ಸಿ, KRH school ಹತ್ತಿರ, Ghataprabha. ಖಂಡಿತವಾಗ್ಲೂ ಬನ್ನಿ, ಟಿಕೆಟ್ ಖರೀದಿ ಮಾಡಿ ಎಂಟರ್ಟೈನ್ ತಗೊಳ್ಳಿ.
Ghataprabha ದಲ್ಲಿ ಪ್ರಪ್ರಥಮ ಬಾರಿಗೆ ನಡೆಯಲಿರುವ ಡಾಕ್ಟರ್ ಮುಜುಗಂ ಅವಾರ್ಡ್ಸ್ 2020 ಆಡಿಯನ್ಸ್ನಲ್ಲಿ ಟಿಕೆಟ್ ಪಡೆದ 10 ಜನ ಅದೃಷ್ಟಶಾಲಿಗಳಿಗೆ 10 ಆಕರ್ಷಕ ಉಡುಗೊರೆಗಳನ್ನು ಕೊಡಲಾಗುವುದು. ಟಿಕೆಟ್ ಸಿಗುವ ಸ್ಥಳ ಅನ್ನಪೂರ್ಣೇಶ್ವರಿ ಜ್ಯುವೆಲರ್ಸ್ ಹಾಗೂ ಮಟಗಾರ್ ಏಜೆನ್ಸಿ, KRS ಶಾಲೆಯ ಹತ್ತಿರ, Ghataprabha.